ಜೈ ಭೀಮ್, ಜೈ ಭೀಮ್. ರಾಷ್ಟ್ರಾನ ಕಟ್ಟಿದಂತ ಜಾಣ ಮಹಾಜಾಣ, ಉಕ್ಕಿ ಬಂದಂತ ಅಗ್ನಿ ಪರ್ವತವೇ, ವಿಷಯು ಹಸಿಲಿರುವ ನಮ್ಮ ಅಮೃತವೇ, ದೇಶಕ್ಕೆ ಸಿಕ್ಕಿದಂತ ಬಾಣ.
ಆಗಿದೆ. ದಯವಿಟ್ಟು ಎಲ್ಲರೂ ನೋಡಿ, ಎಲ್ಲರೂ ಸಂದೇಶ್ ಸರ್ಗೆ ಆಶೀರ್ವಾದ ಮಾಡಬೇಕಾಗಿ ವಿನಂತಿ.
ಸರ್, ಇವತ್ತು ತಾವು ಎಲ್ಲ ಟಿಕೆಟ್ಗಳನ್ನ ಕೊಡ್ಸಿದ್ದೀರಾ, ಯಾವ ಉದ್ದೇಶಕ್ಕಾಗಿ ಅಂತ?
ಹೌದೌದು. ಇಲ್ಲ, ಚಿತ್ರ ನಿನ್ನೆ ನೋಡಿದೆ ನಾನು. ನಮಗೆ ಆನೇಕಲ್ಲಲ್ಲಿ, ಸರ್ಜಾಪುರ ಮತ್ತು ಅತ್ತಿಬೆಲೆಯಲ್ಲಿ ಮಾತ್ರನೇ ನಮಗೆ ಇದು ಟಾಕೀಸ್ಗೆ ಅವಕಾಶ. ಇಲ್ಲಿ ಟಿಕೆಟ್ ಸಿಗದಿದ್ದಕ್ಕೆ ನಾವು ಅರಕೆರೆಯಲ್ಲಿ ಹೋಗಿ ಅಲ್ಲಿ ನೋಡಿದ್ವಿ, ತುಂಬ ಚೆನ್ನಾಗಿದೆ. ಆ ಕಾರಣಕ್ಕಾಗಿ ನಾವು ಇವತ್ತು ಒಂದು 150 ಟಿಕೆಟ್ಗಳನ್ನು ವಿತರಣೆ ಮಾಡಿದ್ವಿ.
ಸರ್, ಬೇರೆ ಬೇರೆ ಚಿತ್ರಮಂದಿರದಲ್ಲಿ ಯಾಕೆ ಸರ್ ಅವಕಾಶ ಕೊಡ್ತಾ ಇಲ್ಲ?
ಅದು ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ನೋಡೋಣ ಏನಾಗುತ್ತೆ.
ಜೈ ಭೀಮ್, ಜೈ ಭೀಮ್. ರಾಷ್ಟ್ರಾನ ಕಟ್ಟಿದಂತ ಜಾಣ ಮಹಾಜಾಣ, ಉಕ್ಕಿ ಬಂದಂತ ಅಗ್ನಿ ಪರ್ವತವೇ, ವಿಷಯು ಹಸಿಲಿರುವ ನಮ್ಮ ಅಮೃತವೇ, ದೇಶಕ್ಕೆ ಸಿಕ್ಕಿದಂತ ಬಾಣ ನರಬಾಣ, ನಮಗಾಗಿ ದನಿಯ ಕೊಡಲು ಧಾವಿಸಿ ಬಂದ ಸಿಂಹ ನೀವು, ನಮ್ಮೆಲ್ಲರ ಹಣೆಯ ಬರಹ ತಿದ್ದಿರುವಂತ ಶಿಲ್ಪಿ ನೀವು, ದೂರ ಮಾಡಲೆಂದು ನಮ್ಮ ನೋವ ಬಂದು ನಿಂತ ಒಂದೇ ಒಂದು ಜೀವ, ಬಾಬಾ ಸಾಹೇಬ್ ಅನ್ನುತ್ತಾರೆ ಎಲ್ಲ, ನಿಮ್ಮ ಹಾಗೆ ಯಾರು ಇಲ್ಲಿ ಇಲ್ಲ. ಜೈ ಭೀಮ್.
ಜೈ ಭೀಮ್. ಜಗವೆಲ್ಲ ಒಪ್ಪೋ ಧ್ರುವ ತಾರೆ ನೀವು, ಯುಗವೆಲ್ಲ ಮೆಚ್ಚೋ ಯುಗ ಪುರುಷ ನೀವು, ದಲಿತರ ಬಾಳಿಗೆ ಸೂರ್ಯ ತೇಜ ನೀವು, ತುಳಿದವರ ಕಾಳಿಗೆ ಚಾಟಿ ಏಟು ನೀವು. ಅವಮಾನ ಅಗ್ನಿ ದಿವ್ಯದಿಂದ ಮೇಲೆದ್ದು ಬಂದ ನೀವೇ ಯೋಧ, ಗುಣವಂತ ಬಾಬಾ ಸಾಹೇಬ ನೀವೆಂದು ಕೋಟಿ ಕೋಟಿ ಗೊಬ್ಬ. ನಮ್ಮ ಕೈಗೆ ಪುಸ್ತಕ ನೀಡಿ ಜ್ಞಾನದ ಕದವ ತೆರೆದೋರೆ, ನಮ್ಮ ಕೈಗೆ ಬಲಪ ನೀಡಿ ಸಾಕ್ಷರನಾಗು ಅಂದೋರೆ, ಭಾರತಕ್ಕೆ ನೀವೇ ಅಡಿಪಾಯ, ಭೂಮಿ ತೂಕ ನೀವು ಭೀಮರಾಯ, ಎಲ್ಲರಿಗೂ ಇಲ್ಲಿ ಒಂದೇ ನ್ಯಾಯ ಎಂಬುದೊಂದೇ ನಿಮ್ಮ ಬಾಳದೇಯ. ರಾಷ್ಟ್ರಾನ ಕಟ್ಟಿದಂತ ಜಾಣ.
ಸರ್, ಒಟ್ಟಾರೆ ರಾಜ್ಯಾದ್ಯಂತ 51 ಚಿತ್ರಮಂದಿರಗಳಲ್ಲಿ the ruler ಚಲನಚಿತ್ರ ಹೌಸ್ಫುಲ್ ಪ್ರದರ್ಶನ ನೋಡ್ತಾ ಇದ್ದೀವಿ. ಅದೇ ರೀತಿ ತುಂಬಾ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ರಾಜ್ಯಾದ್ಯಂತ ಯಾವ ಜನತೆನೂ ಚೆನ್ನಾಗಿಲ್ಲ ಪರವಾಗಿಲ್ಲ ಅಂತೆಲ್ಲ ಮಾತಾಡ್ತಾ ಇಲ್ಲ. ಸೂಪರ್ ಹಿಟ್ಟು, ಬ್ಲಾಕ್ ಬಸ್ಟರ್ ಹಿಟ್ಟು, 100 ಡೇಸ್ ಪಕ್ಕ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲ ಒಂದು ಕಡೆ ಒಂದು ನೈಜ ಘಟನೆ ಇವತ್ತಿನ ದಿನ ಕರ್ನಾಟಕದಲ್ಲಿ ಗೆದ್ದಿದೆ ಅಂತ ಹೇಳ್ಬಿಟ್ಟು ಹೇಳೋದಕ್ಕೆ ತುಂಬಾ ಇಷ್ಟಪಡ್ತೀನಿ. ಅದೇ ರೀತಿ ಭಾನುವಾರ ಅಂದ್ರೆ ನಾಳೆ ನಡೆಯುವಂಥ ಶೋಗಳು ಮ್ಯಾಕ್ಸಿಮಮ್ ಎಲ್ಲ ಫಿಲ್ ಆಗುತ್ತೆ ಅನ್ನೋ ಪೂರ್ತಿ ನಂಬಿಕೆ ನನಗಿದೆ. ಯಾಕಂದ್ರೆ ಎಲ್ಲರೂ ಜನಕ್ಕೆ ಮುಟ್ಟಿಸ್ಕೊಂಡು ಈಗ ನೋಡಿದೀರಾ, ಸರ್ಜಾಪುರದಲ್ಲಿ ನಿನ್ನೆನೂ ಹೌಸ್ಫುಲ್ಲು, ಇವತ್ತು ಹೌಸ್ಫುಲ್ಲು. ದೊಡ್ಡ ಮಟ್ಟದಲ್ಲಿ ಜನ ಬಂದು ಈ ಸಿನಿಮಾನ ಆಶೀರ್ವಾದ ಮಾಡಿದ್ದಾರೆ. ಎಲ್ಲರಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತೀನಿ. ಸಿನಿಮಾನ ತೆರೆಗೆ ತಂದಂತ ಅಶ್ವಥ್ ಬಳಗೆರೆ ಅಣ್ಣವರು ಕೂಡ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತೀನಿ. ಮತ್ತೆ ಇಲ್ಲಿ ನಮ್ಮ ಲೋಕಲಲ್ಲಿ ನಮ್ಗೆ ಸಪೋರ್ಟ್ ಮಾಡಿದಂಥ, ಸರ್ಜಾಪುರದಲ್ಲಿ ನಮ್ಗೆ ಸಪೋರ್ಟ್ ಮಾಡಿದಂಥ ನಮ್ಮ ಸೀನಣ್ಣವ್ರಾಗ್ಬೋದು, ಅಧ್ಯಕ್ಷರಾದಂಥ ಸೀನಣ್ಣವ್ರಾಗ್ಬೋದು, ನಮ್ಮ ಸದ್ದಾಮಣ್ಣವ್ರಾಗ್ಬೋದು, ನಾಗರಾಜಣ್ಣವ್ರಾಗ್ಬೋದು, ವೇಣು ಅಣ್ಣವ್ರಾಗ್ಬೋದು, ಕುಮಾರಣ್ಣವ್ರಾಗ್ಬೋದು, ಎಲ್ಲರೂ ಟೀಮ್ ಅವರು ಪೂರ್ತಿ ಎಲ್ಲರೂ ಸೇರಿ ಸಿನಿಮಾನ ಗೆಲ್ಲಿಸಲೇಬೇಕು ಅಂತ ತೀರ್ಮಾನ ತಗೊಂಡು ಸಿನಿಮಾನ ಗೆಲ್ಸಿದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ ಸರ್. ದಯವಿಟ್ಟು ಚಿತ್ರಮಂದಿರಗಳಲ್ಲಿ ಸಿನಿಮಾ ಇದೆ, ದಯವಿಟ್ಟು ಆದಷ್ಟು ಬೇಗವಾಗಿ ಸಿನಿಮಾ ನೋಡಿ, ತುಂಬಾ ಖುಷಿ ಆಗುತ್ತೆ. ಎಲ್ಲ ಹೆಣ್ಮಕ್ಳಿಗೂ ಸಿನಿಮಾ ತುಂಬಾ ಒಂದು ಒಳ್ಳೆ ಮೆಸೇಜ್ ಕೊಡೋಂಥ ಸಿನಿಮಾ, ದಯವಿಟ್ಟು ನೋಡಿ ಸರ್.
ಸರ್, ಜನರು ಈ ಚಿತ್ರನ ನೋಡಬೇಕು ಅಂತ ನಿರೀಕ್ಷೆ ಮಾಡ್ತಿದ್ರೆ, ಆದ್ರೆ ಥಿಯೇಟರ್ಗಳು ಕೊರತೆ ಇದೆ.
ಸರ್, ನಿಮಗೆ ಗೊತ್ತು ಏನ್ ಸಮಸ್ಯೆ ಅಂತ ಹೇಳ್ಬಿಟ್ಟು ನಾನು ಓಪನ್ ಆಗಿ ಇವಾಗ ಹೇಳಕ್ಕಾಗಲ್ಲ. ಮಾತಾಡೇ ಮಾತಾಡ್ತೀನಿ. ಯಾರ್ಯಾರು ನಮ್ಗೆ ತೊಂದರೆ ಕೊಟ್ಟಿದ್ದಾರೆ ಎಲ್ಲರ ವಿಚಾರವಾಗ ನಾನು ಮಾತಾಡೇ ಮಾತಾಡ್ತೀನಿ. ಬಟ್ ಈಗ ನಾನು ಮಾತಾಡೋದು ಬೇಡ. ನಮ್ಗೆ ಎಲ್ಲೆಲ್ಲ ಅವಕಾಶ ಸಿಕ್ಕೈತೆ ಎಲ್ಲ ಕಡೆನೂ ಹೌಸ್ಫುಲ್ ಆಗೈತೆ, ತುಂಬಾ ಖುಷಿ ಆಗ್ತಾ ಇದೆ. ಜನನು ಒಂದಷ್ಟು ಕಡೆ ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಥಿಯೇಟರ್ ಇಲ್ಲ ಅಂತ ಹೇಳ್ಬಿಟ್ಟು.
ಅಂದ್ರೆ ಇತಿಹಾಸದಲ್ಲಿ ಫಸ್ಟ್ ಟೈಮ್ ಇದು. ನಮ್ಗೆ ಟಾಕೀಸ್ ಕೊಡಲ್ಲ ಅಂತ ಸ್ಟ್ರೈಕ್ ಮಾಡ್ತಾ ಇರೋದು ಇತಿಹಾಸದಲ್ಲಿ ಫಸ್ಟ್ ಟೈಮ್. ತುಂಬಾ ಖುಷಿ ಆಗುತ್ತೆ. ಎಲ್ಲರೂ ಸರ್ ದಯವಿಟ್ಟು ಇದೇ ತರ ಎಲ್ಲ ಸಪೋರ್ಟ್ ಮಾಡಿ. ಸರ್ಜಾಪುರದ ಮಹಾಜನತೆಗೆ ಮನವಿ ಮಾಡುವಂಥದ್ದು ಏನಂದ್ರೆ, ನಿಮ್ಮ ಹೆಣ್ಮಕ್ಳು ನಿಮ್ಮ ಮಾತು ಕೇಳ್ತಾ ಇಲ್ಲ ಅಂದಾಗ ದಯವಿಟ್ಟು ಕರ್ಕೊಂಡ್ಬಂದು ರೂರಲ್ಸ್ ಚಲನಚಿತ್ರ ತೋರಿಸಿ, ಆಟೋಮೆಟಿಕ್ ಎಲ್ಲ ಹೆಣ್ಮಕ್ಳು ಸರಿ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾ, ನನಗೆ ಸಹಾಯ ಮಾಡಿರುವಂಥ ಎಲ್ಲ ಲೋಕಲ್ ಲೀಡರ್ಸ್ಗೂ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸಿ.
ಸರ್, ಚಲನಚಿತ್ರ ಬೆನ್ನಿಗೆ ದಲಿತ ಪರ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು ನಿಂತಿದೆ, ಏನ್ ಹೇಳಕ್ ಬಯಸ್ತೀರಾ?
ಎಲ್ಲ ಸಂಘಟನೆಗಳು ಇವತ್ತಿನ ದಿನ ಚಲನಚಿತ್ರ ಗೆಲ್ಲಿಸಬೇಕು ಅಂತ ನೋಡ್ತಾರೆ, ಸಾಮಾನ್ಯ ಜನತೆ ಚಲನಚಿತ್ರ ಗೆಲ್ಲಿಸಬೇಕು ಅಂತ ನೋಡ್ತಾ ಇದ್ದಾರೆ. ಇನ್ನೊಂದು ಗುಡ್ ನ್ಯೂಸ್ ಏನಂದ್ರೆ, ಕರ್ನಾಟಕದಲ್ಲಿ ಇಲ್ಲಿ ತನಕ ನಾವು ನೋಡಿಲ್ಲ, 10ಕ್ಕೆ IMDb ratings 10ಕ್ಕೆ 9 ಬಂದೈತಿ, 10ಕ್ಕೆ 9 ಬಂದೈತೆ. IMDb ratings ಅಲ್ಲೇ ಟಾಪ್ ಅಲ್ಲಿ ಇದೀವಿ. ತುಂಬಾ ಖುಷಿ ಆಗ್ತಾ ಇದೆ. Thank you so much. ಗೆಲ್ಸಿದ್ದೀರಾ ಕರ್ನಾಟಕದ ಜನತೆ, ನಿಮ್ಗೆ ಎಲ್ಲರಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತೀನಿ. Thank you so much. Jai Bhim.